ಹ್ಮ್ ನಮ್ಮ ಸಿಂದಗಿಯಲ್ಲಿ ಫುಲ್ ಧಾರಾಕಾರ ಮಳೆ ಬರ್ಲಾತದ ನೋಡ್ಬೋದು. ನಿನ್ನೆ ರಾತ್ರಿಯಿಂದ ಚಾಲು ಆಗೈತಿ ಮಳಿ. ಒಬ್ರು ಕೆಲ್ಸಕ್ಕೆ ಹೋಗಿಲ್ಲ ಇವತ್ತು, ಯಾಕಂದ್ರ ಮಳಿನೇ ಬರ್ಲಾ ಹೇಳಿ ಅವರು ಹೈರಾಣದಾಗ ಅದಾರ ಕೆಲ್ಸಕ್ಕೆ ಹೋಲಾರ್ದವ್ರು. ಯಾಕಂದ್ರ ಅವ್ರಿಗೆ ಖರ್ಚಿಗೆ ರೊಕ್ಕ ಇರ್ಲಾರ್ದವು ಆ ಕಡೆ ಈ ಕಡೆ ತಿರ್ಗಾಡ ಆತಾವ. ನೋಡ್ಬೋದು ಇಲ್ಲಿ ನಂಬಲ್ಲಿ ಒಂದ್ ಮೂರ್ನಾಲ್ಕು ಮಂದಿ ಬಂದ್ ನಿಂತಾರ. ಮಿಸ್ತ್ರಿಗೆ ಫೋನ್ ಹಚ್ಲೇ ಹತ್ತೀನ್ರಿ, ಅವ್ರ ಬೆಟ್ಟಿನೇ ಆಲೆ ಹತ್ತಿಲ್ಲ. ಮನಿಗ್ ಹೋಗ್ಬೇಕಂದ್ರ ನಂಬಲ್ಲಿ ಛತ್ರಿ ಇಲ್ಲ. ಮಿಸ್ತ್ರಿಗೆ ಫೋನ್ ಹಚ್ಚಿದ್ರ ಇವ್ರ ಕಿರಿಕಿರಿ ಭಾಳ ಆಗ್ಯದ ಮಿಸ್ತ್ರಿ ಸೈಲೆಂಟ್ ಮಾಡಿಟ್ಟಾರ. ಹಿಂಗಾಗಿ ಭಾಳ ಹೈರಾಣ ಬಿದ್ದೀವಿ ನಾವು. ಮುಂಜಾನಿಂದ ಮಳಿ ಚಾಲೂನೇ ಐತಿ, ಹೇಗ್ ಚಾಲು ಐತಿ
ನಿನ್ ನಿನ್ನೆ ರಾತ್ರಿ ಹಿಡಿದು
ಅದು. ನಿನ್ನೆ ರಾತ್ರಿ ಅದು ಆಗಾಳೆ ಹೇಳಿವಿ. ಈಗ ಮಂದಿ ನಿನ್ನೆ ರಾತ್ರಿ ಪಗಾರ ತಂದ್ ಹೋಗ್ಯಾರತ್ತವ್ರು ಮುಂಜಾನಿಂದ ಈಗ.
ಈಗ ಈಗಿಂದ ಬೇರೆ ಯಾರು ನೋಡ್ತಾರ ಮೈರಾಣಿಯಲ್ಲಿ?
ಹ್ಮ್ ಈಗ ಇವ ಬಾಗ ಅಂತ ಹೇಳಿ ನಮ್ಮ ಏರಿಯಾದವ ಅವ ಮುಂಜಾನೆ ಸಂಡಾಸ್ ಬಂದಾನಂತ ಚರ್ಗಿ ತಂದು ಇನ್ನಾದ್ರೂ ಮನಿಗ್ ಹೋಗಿಲ್ಲ. ಯಾಕಂದ್ರ ಮಳಿ ಬರ್ಲಾ ಆತದ್ರಿ. ನಾ ಅವಾಗ ಬಂದಿದ್ದಿಲ್ಲ, ಜಲ್ದಿ ಮುಗ್ಸೊಂಡ್ ಬರ್ಬೇಕಂತಂದೆ, ಆದ್ರ ಆಲಿಲ್ಲ ಕೆಲ್ಸ.
ಕೈಯಾನ್ ಚರ್ಗಿನೂ ಬಿತ್ತು ಮಳೆ ನೀರಿಂದ ಗುಂಡಿ ತಗೊಂಡು,
ಹಾ ನಾ ಬಂದ್ ನಮ್ಮ ಅಂಗಡಿ ಬಲ್ ನಿಂತಾರ ಮಾಲಕ್ರ, ನಿಮ್ದ್ ಏನಾರ ಆಸ್ರಿ ಇತ್ತಂದ್ರ ಕೊಡ್ರಿ.
ಕೈಯಾನ್ ಚರ್ಗಿ ಬಿತ್ತು ಮಳೆ ನೀರಿಂದ ಗುಂಡಿ ತಗೊಂಡು.
ಇಲ್ಲ ಹಂಗೇನ್ ಅಂತದೇನ್ ದೃಶ್ಯ ಆಗಿಲ್ಲ, ಅಂತದೇನ್ ಪ್ರಾಬ್ಲಮ್ ಆಗಿಲ್ಲ, ಅವ ಎಲ್ಲಾ ಬರೋಬರಿದ್ದ. ಆದ್ರೂ ಮಳಿ ಬಂದ ಕಾರಣಕ್ಕಾಗಿ ಅವರು ಕೆಲ್ಸ ಸೂಟಿ ಮಾಡ್ಯಾರ. ಮೇಸ್ತ್ರಿ ಅವ್ರು ಫೋನ್ ಎತ್ಲೆ ಹತ್ತಿಲ್ಲತ್ತ, ನಡ್ದದ ವರ್ಕ್ ನಡ್ದದ, ಇನ್ನ ಫೋನ್ ಹಚ್ಚೋದ್ ಬಿಡ್ಲೇ ಹತ್ತಿಲ್ಲ ಅವ್ರು.
ಪ್ರಯತ್ನ ಪಟ್ಟು ಪಡುತ್ತಾ ಇದ್ದೀವಿ.
ಹಾ ಪ್ರಯ ಪ್ರಯತ್ನ ಚಾಲು ಐತಿ ನೋಡ್ರಿ. ಜನ ನೋಡ್ರಿ ಹಂಗ ಹಂಗ ಎಲ್ಲೆಲ್ಲಿ ನಿಂತಾರ.
ಆ ಹೂವಿನ ಅಂಗಡಿ ಒಂದ್ ಛತ್ರಿ ತೊಗೊಂಬಂದಾನ ತಿಳ್ರಿ.
ಈಗ ಆ ಹೂವಿನ ಅಂಗಡಿ ಹೂವು ಮಾರ್ಲಾಕ ಅವ ಬಂದಾನ, ಅವನ್ ಛತ್ರಿ ಇವ ಕಳು ಮಾಡ್ಕೊಂಡ್ ಬಂದಾನ. ಹೇಳ ಬಂದಾನ ಅವನಿಗೆ, ನಾ ಹಿಂಗ್ರಿ ಅಲ್ಲಿ ಇಬ್ರು ನಮ್ ದೋಸ್ತರು ಅದಾರ, ಅವ್ರಿಗೆ ಸ್ವಲ್ಪ ಭೇಟಿ ಮಾಡಿ ಬರ್ತೀನಿ ಅಂತ ಹೇಳಿ ಛತ್ರಿ ತೊಗೊಂಬಂದಾನ. ಆದ್ರೆ ಇವತ್ತು ಆಟೋ ಅವ್ರದ್ದು ಭಾರಿ ಐತ್ ನೋಡ್ರಿ ಚೈನಿ.
ಹಾ,
ಆ ಮನಿಗ್ ಹೋಗಿ ಪಿಕಪ್ ಮಾಡೋದು, ಮತ್ ಹೋಗಿ ಮನಿಗೆ ಬಿಡೋದು. ಇವತ್ತೊಂದಿನ ಅವ್ರದ್ದು ದುಮ್ಸಾನ ಐತಿ. ಏನ್ ಒಬ್ಬೊಬ್ಬರದು ಒಂದೊಂದ್ ದಿನ ಆಟ ರೀ, ಏನಂತೀರಿ ಮಾತಿಗೆ? ಹಾ ಇವತ್ತು ಅವ್ರದ್ದು, ನಾಳೆ ಸರ್ವಿಸಿಂಗ್ ಅವ್ರದ್ದು.
ಸರ್ವಿಸಿಂಗ್ದವ್ರದ್ದು ನಾಳೆ ನಿಮ್ದು.
ಅದೇ ಸರ್ವಿಸಿಂಗ್ ಅಂದ್ರ ನಾವೇ ಅಲ್ಲ, ಅದಕ್ಕೆ
ಅದೇ ನಿಮ್ದೇ ಅಂತ ಹೇಳಿವಿ ನಾವು.
ಅದು ನಮ್ ನಮ್ದೇ ಐತಿ, ಅದು ಅಲ್ಲೇ ಇರ್ಬೇಕು ಅದು.
ನೋಡ,
ನೋಡ್ರಿ ಈ ಈ ರೀತಿಯಲ್ಲಿ ನಮ್ಮಲ್ಲಿ ಜನ ಬಂದ್ ನಿಂತದ. ಅದು ಮನಿಗ್ ಹೋಗ್ಬೇಕಂತ ಅಂತಾರ ಅವ್ರು, ಆದ್ರ ಮನಿಗ್ ಹೋಗ್ಲಾಕ ಆಲೆ ಆಗ್ತಿಲ್ಲ ಅವ್ರಿಗೆ. ಯಾಕಂದ್ರ ಮಳಿನೇ ಐತಲ್ರಿ, ಮಳಿನೇ ಐತಿ, ಮಳಿ ಐತಿ ಬಾಗ, ಮಳಿ ಐತಿ, ಮಳಿ ಐತಿ.
ಮಳಿನೇ ಐತ್ರಿ, ಮಳಿನೇ ಐತಿ.
ಅವರು ಏನು ಅಂದಂಗಿಲ್ಲ. ಅವರು ಈಗ ನಿಂತ್ ಮನ್ಯಾಗ ಕೂತ್ ನೋಡ್ತಾರ ಈಗ ವಿಡಿಯೋ ಆನ್ the ಫಾಸ್ಟ್.
ಮಳಿ ಸುತರ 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 ರೀತಿ ಕಂಡ ಒಯ್ದಿತ್ತು ಮನೆಗೆ.
ಅಯ್ಯಪ್ಪೋ ನೋಡ್ರಿ, ಮನಿಗೆ ಇವತ್ತು ಶುಕ್ರವಾರ ಪ್ರೀಟ್ ಹೊಡಿಬೇಕು ಇವತ್ತ.
ಮಳಿ ಬಂದು
ಯಾಕಂದ್ರ ಅದೇ ಹೊಡಿಬೇಕಂತಾರ ಅವ್ರು. ಇವತ್ತು ಮಳಿ ಬರ್ಲೇ ಆತದ, ಇವತ್ ಏನಾರ ಮಾಡ್ಬೇಕು, ಇವತ್ ಏನಾರ ಹೊಡಿಬೇಕಂತ ಅವ್ರದ್ದು ನಿರ್ಧಾರ.
ಮಳಿ ಬರ್ಲಾತದ.
ಬರೋಬರ ಐತಿ ನಿಮ್ ಮಾತ,
ಬರೋಬ್ಬರಿ ಆದ್ರಿ. ಮಳಿ ಭಾಳ ದಿನದ ಹೈರಾಣ ಮಾಡ್ತದ.
ಬರೋಬರ ಐತಿ ನಿಮ್ ಮಾತ್, ಬರೋಬರ ಐತಿ. ಆದ್ರೂ ಏನ್ ಮಾಳೆ ಬರಲ್ರಿ, ಮಳಿ ಬರ್ಲಾ ಆತದ. ಮಳಿ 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 ಇಂಥ ಮಳಿ ಬಂದದ
ಮಳೆ ಮಳೆ ಮೈನು ಮೇಸ್ತ್ರಿ ಅವ್ರು ಮನೆಯಿಂದ ಕರ್ಕೊಂಡ್ ಬಂದ್ರು.
ಯಾರಿಗೆ? ಮೈನು ಮಿಸ್ತ್ರಿ ನಮ್ಮ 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 ಮಿಸ್ತ್ರಿ ಆದಂತಹ ಮೈನು ಮಿಸ್ತ್ರಿ ಅವ್ರು ಬರ್ಲಾ.
ಮೈನು ಮೇಸ್ತ್ರಿ ಅವ್ರಿಗೆ ತೋರಿಸ್ರಿ ಆ ಕಡೆ. ಹಾ,
ಮೈನು ಮಿಸ್ತ್ರಿ ಅವ್ರು ಮೈನು ಮಿಸ್ತ್ರಿ ಅವ್ರು ಹೊಂಟಾರ, ಮೈನು ಮಿಸ್ತ್ರಿ ಅವ್ರು ಹೊಂಟಾರ. ಇಲ್ಲ ಆದ್ರ ಏನು ಈಗ ಈಗ ಇಂಥ ಮಳಿ ಐತಿ ಗೆಳೆಯರಿದು. ಮೇನ್ ನಮ್ಮ ಸೋಲಾಪುರ ಮತ್ತ ಬಿಜಾಪುರ ಹೋಗೋ ದಾರಿ ಪೂರಾ ಜಾಮ್ ಆಗ್ಯದ ನೋಡ್ರಿ.
ಬಿಜಾಪುರ ಹೈವೇ.
ಪೂರಾ ಜಾಮ್ ಅಂದ್ರ ಜಾಮ್, ಏನ್ ಹೇಳ್ದಂಗಿಲ್ಲ
ಏನ್ ಮಾಡ್ತೀರಿ?
ಆ ರೀತಿಯಲ್ಲಿ ಮಳಿ ಐತಿ. ಮತ್ತದು ದಾರಿ ಯಾವಾಗ ಕ್ಲಿಯರ್ ಆಗ್ತದ ಯಾರಿಗ್ ಗೊತ್ತ ಗೊತ್ತಿಲ್ಲ.
ಯಾವಾಗ ಕ್ಲಿಯರ್ ಆಗ್ತದ?
ಆದ್ರೂ ನೋಡ್ರಿ ಈಗ ರೀ ಜನ ಏನು ಮಳಿ ಬರ್ ಬಸ್ ನೋಡ್ರಿ ಪೂರಾ ಖಾಲಿ ಖಾಲಿ ಹೊಂಟದ ಬಸ್.
ಮಳೆ.
ನೋಡ್ಬೋದು ನೀವು, ಬಸ್ ಎಲ್ಲಾ ಖಾಲಿ, ಹೊಟ್ಟೆ ಒಂದು ಪೇಷಂಟ್ ಇಲ್ಲ, ಏನ್
ಹೌದು.
ಒಬ್ರು ಪ್ಯಾಸೆಂಜರ್ ಇಲ್ಲ. ಪೇಷಂಟ್ ಬರ್ಲಾತ ಇಲ್ಲ ಇಲ್ಲ ಪ್ಯಾಸ್ ಪ್ಯಾಸೆಂಜರ್ ಪ್ಯಾಸೆಂಜರ್ ಬರ್ತದ ಅದು, ಎಲ್ಲಿ ಇರ್ಲಾರ ನಾಲಿಗೆ ಇರ್ತದ, ಒಂದ್ ಈ ಕಡೆ ಹೋಗ್ತದ, ಒಮ್ಮೆ ಆ ಕಡೆ ಬರ್ತದ.
ಪೇಷಂಟ್ ಯಾಕ್ರಿ? ಆಂಬುಲೆನ್ಸ್ ಏನದು? ನಾನು ಅದ ಸಂಡೆ ಅದು.
ಹಾ, ಅದ್ರ ಥಂಡಿ ಐತಿ. ಈಗ ನಮ್ಮ ಹುಡುಗರು ನೋಡ್ರಿ ಥಂಡಿಗೆ ಹೆಂಗ್ ಮುದ್ದೆ ಆಗ್ಯಾವ.
ನೋಡ್ರಿ ಈಗ ನೋಡ್ರಿ.
ಇಟ್ಟೊತ್ತಿಗೆ ಹೋಗಿ ಅಲ್ಲಿ ಇದ್ರಾಗ ಕಿಂಗ್ ಹಾಕ್ತಿದ್ರ ಅವ್ರು.
ಹಾ,
ಏನ್ ಮಾಡ್ತೀರಿ, ಮಿಸ್ತ್ರಿ ಒಬ್ಬ ಭೇಟಿ ಆಗಿಲ್ಲ ನೋಡು. ಮಿಸ್ತ್ರಿ ಭೇಟಿ ಆದ್ರೆ ಬರ್ತಾನ ತೋ ಬಾಗ, ಮಿಸ್ತ್ರಿ ಬರ್ತಾನ.
ಬರ್ತಾರ ಬರ್ತಾರ ಬರ್ತಾರ. ವಿಡಿಯೋ ಮಾಡಾತಿ ಬರ್ತಾರ, ತಲುಪ್ಲತ್ತಾರ ವಿಡಿಯೋ ನೋಡಾದ್ರ ಬರ್ತಾರ.
ಈಗ ಮಿಸ್ತ್ರಿ ಈ ವಿಡಿಯೋ ನೋಡ್ಯಾರ ಬರ್ತಾರ. ಆಯ್ತು ರೀ, ಮತ್ ಮತ್ತ ಮತ್ತೊಂದು ವಿಡಿಯೋದಾಗ ಭೇಟಿ ಆಗೋಣ.
ಹ್ಮ್, ಬೇಕಾಗ.
Bye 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 bye.